ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 ಕನ್ನಡ ಪ್ರಶ್ನೋತ್ತರಗಳು. ಬುದ್ಧ ಬಿಸಿಲೂರಿನವ ಸಾಹಿತ್ಯ ಸಂಚಲನ ಗದ್ಯ ಭಾಗ ಅಧ್ಯಾಯ 5, ಕನ್ನಡ ಗದ್ಯ ಭಾಗ 5. ಈ ಪಾಠದ ಪ್ರಶ್ನೋತ್ತರಗಳು. Class 11 ಬುದ್ಧ ಬಿಸಿಲೂರಿನವನು ಸಂದರ್ಭ ಸಹಿತ ವಿವರಿಸಿ. ಪ್ರಶ್ನೆ 1, ಸಂದರ್ಭ 1. ಈ ಬಿಸಿಲೇ ಗೌತಮನನ್ನು ಸನ್ಯಾಸಕ್ಕೆ ದೂಡಿರಬೇಕು. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನದ ಪಠ್ಯದ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಬರೆದ ಬುದ್ಧ ಬಿಸಿಲೂರಿನವನು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರ ಮಗಳು ಪುಷ್ಪ ಬಿಸಿಲ ಜಳವನ್ನು ಅನುಭವಿಸುತ್ತಾ ಲೇಖಕರ ಕುರಿತು ಹೇಳುತ್ತಾಳೆ. ಲುಂಬಿನಿಯಲ್ಲಿ ಬುದ್ಧನ ಕಾಲದಲ್ಲಿ 2500 ವರ್ಷದ ಹಿಂದೆ ಬಿಸಿಲು ಬಹಳ ಪ್ರಖರವಾಗಿರಬೇಕು. ಈ ಬಿಸಿಲಿನ ಝಳಕ್ಕೆ ಬುದ್ಧ ಬಸವಳಿದಿರಬೇಕು. ಈ ಬಿಸಿಲೇ ಗೌತಮನನ್ನು ಸನ್ಯಾಸಕ್ಕೆ ದೂಡಿರಬೇಕು ಎಂದು ಈ ಮೇಲಿನಂತೆ ಊಹಿಸುತ್ತಾಳೆ. ಸಂದರ್ಭದ ಸ್ಪಷ್ಟೀಕರಣ: ಬುದ್ಧ ಬಿಸಿಲೂರಿನವನು ಅಲ್ಲಿ ರಣಗೂಡುವ ಬಿಸಿಲು ಎಲ್ಲೆಡೆ ವ್ಯಾಪಿಸಿತ್ತು. ಲೇಖಕರ ಜೊತೆ ಅಲ್ಲಿಯ ಪ್ರವಾಸಕ್ಕೆ ಬಂದಿದ್ದ ಅವರ ಮಗಳು ಪುಟ್ಟಿ ಬಿಸಿಲ ಝಳವನ್ನು ಅನುಭವಿಸಿ ಸುಸ್ತಾಗಿಸಿಕೊಳ್ಳುತ್ತಾಳೆ. ಅದಕ್ಕಾಗಿ ಬಿಸಿಲಿನ ಉಗ್ರತೆಯನ್ನು ವ್ಯಕ್ತಪಡಿಸುತ್ತಾ ಮೇಲಿನ ಮಾತನ್ನು ಆಡಿ ಹಿಂದೆ 2000 ವರ್ಷಗಳ ಹಿಂದಿನ ಬಿಸಿಲಿನ ಪ್ರಖರತೆಯನ್ನು ನೋಡುತ್ತಾಳೆ. ಸಂದರ್ಭ 2, ಪ್ರಶ್ನೆ 2. ಇನ್ನು ಮುಂದೆ ಅನಗತ್ಯವಾಗಿ ಕೋಪಿಕೊಳ್ಳುವುದಿಲ್ಲ. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬರೆದ ಬುದ್ಧ ಬಿಸಿಲೂರಿನವನು ಈ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಗೌತಮ್ ಜನಿಸಿದ ಲುಂಬಿನಿಯ ಉದ್ಯಾನವನದ ಪವಿತ್ರ ಜಾಗದಲ್ಲಿ ಶಪಥ ಮಾಡುತ್ತಾ ಹೇಳುತ್ತಾರೆ. ಗೌತಮ ಜನಿಸಿದ ಪವಿತ್ರ ಜಾಗಕ್ಕೆ ಬಂದವರು ತಮ್ಮ ದುರ್ಗುಣಗಳನ್ನು ಅಲ್ಲಿ ಬಿಡುವ ಪರಿಪಾಠ ಇತ್ತು. ಇದನ್ನು ತಿಳಿದುಕೊಂಡಿದ್ದ ಇವರ ಮಗಳು ಏನಾದರೂ ಶಪಥ ಮಾಡು ಎಂದಾಗ ಅಂಥವುಗಳಲ್ಲಿ ನಂಬಿಕೆ ಇಲ್ಲದ ಲೇಖಕರು ಈ ಮೇಲಿನಂತೆ ಶಪಥ ಮಾಡುತ್ತಾರೆ. ಸಂದರ್ಭ ಸ್ಪಷ್ಟೀಕರಣ: ಲುಂಬಿನಿಯ ಬಂದ ಲೇಖಕರು ಕುಟುಂಬ ಸಮೇತ ಮಾಯಾದೇವಿ ದೇವಾಲಯಕ್ಕೆ ಬರುತ್ತಾರೆ. ಅಲ್ಲಿ ಬಹಳಷ್ಟು ಮಂದಿ ಧ್ಯಾನಸ್ಥರಾಗಿ ಕುಳಿತಿದ್ದರು. ಅದು ಗೌತಮ ಜನಿಸಿದ ಪುಣ್ಯ ಸ್ಥಳವಾಗಿತ್ತು. ಅಲ್ಲಿ ನಿಂತು ಬುದ್ಧನನ್ನು ನೆನೆಯುತ್ತಿರುವಾಗ ಮನೆ ಮಂದಿಯೆಲ್ಲ ಪದ್ಮಾಸನ ಹಾಕಿ ಕುಳಿತಿದ್ದನ್ನು ಕಾಣುತ್ತಾರೆ. ಆ ಸ್ಥಳದಲ್ಲಿ ಯಾವುದಾದರೂ ದೌರ್ಬಲ್ಯ ದುರ್ಗುಣಗಳನ್ನು ಇಲ್ಲಿ ಬಿಡುವುದು ಉಚಿತ, ಏಕೆಂದರೆ ಇದು ಗೌತಮ ಜನಿಸಿದ ಪವಿತ್ರ ಜಾಗ. ಏನಾದರೂ ಶಪಥ ಮಾಡುವ ಎಂದು ಮಗಳು ಹೇಳಿದಾಗ ತಾವು ಇಂತಹ ಶಪಥಗಳಲ್ಲಿ ನಂಬಿಕೆ ಇಲ್ಲದವರು ಎಂದು ಅಂದುಕೊಳ್ಳುವ ಲೇಖಕರು ಆ ಜಾಗರೂಕರಾಗಿ ಇನ್ನು ಮುಂದೆ ಅನಗತ್ಯವಾಗಿ ಕೋಪಿಸಿಕೊಳ್ಳುವುದಿಲ್ಲ ಎಂದು ಮೇಲಿನಂತೆ ಶಪಥ ಮಾಡುತ್ತಾರೆ. ಸಂದರ್ಭ 3, ಪ್ರಶ್ನೆ 3. ಗವಾಕ್ಷಿಯಿಂದ ಮಗನನ್ನು ಕೂಗಿರಬಹುದು. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನದ ಪಠ್ಯದ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬರೆದ ಬುದ್ಧ ಬಿಸಿಲೂರಿನವನು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಕಪಿಲವಸ್ತುವಿನಲ್ಲಿ, ಅಂದರೆ ಈಗಿನ ಲಾರ್ಕೋಟ್ನಲ್ಲಿ ಕಂಡ ಗೌತಮನ ಅರಮನೆ ಇದ್ದ ಉದ್ಯಾನವನದ ಈಗ ಶಿಥಿಲವಾಗಿರುವ ಇಟ್ಟಿಗೆ ಕಟ್ಟಡಗಳ ಮೇಲೇರಿ ಮಕ್ಕಳೊಂದಿಗೆ ಚರ್ಚಿಸುತ್ತಾ ಈ ಮೇಲಿನ ಮಾತನ್ನು ಅಂದುಕೊಳ್ಳುತ್ತಾರೆ. ಸಂದರ್ಭ ಸ್ಪಷ್ಟೀಕರಣ: ಗೌತಮ ಬಾಲ್ಯ ಮತ್ತು ಯೌವನದ ಕಳೆದ ಅರಮನೆಯ ಶಿಥಿಲ ಕಟ್ಟಡವನ್ನು ಲೇಖಕರು ನೋಡುತ್ತಾರೆ. ಗೌತಮ ಅಲ್ಲಿ ಆಟವಾಡಿ ಊಟ ಮಾಡಿರಬಹುದೆಂದು ಕೊಳ್ಳುತ್ತಾರೆ. ಇಲ್ಲಿ ಆತನ ಪಟ್ಟಾಭಿಷೇಕವಾಗಿರಬಹುದು ಎನ್ನುತ್ತಾರೆ. ಇದು ಯಶೋಧರೆ ಗೌತಮರ ಕೋಣೆ ಇರಬಹುದು ಎನ್ನುತ್ತಾರೆ. ಮಾಯಾದೇವಿ ಆ ಅರಮನೆಯಲ್ಲಿದ್ದು ಗವಾಕ್ಷಿಯಿಂದ ಮಗನನ್ನು ಕೂಗಿರಬಹುದೆಂದು ಮೇಲಿನಂತೆ ಊಹಿಸುತ್ತಾರೆ. ಸಂದರ್ಭ 4. ಬುದ್ಧನೇ ಇಲ್ಲದ ಅರಮನೆಗೊಬ್ಬ ಗಾರ್ಡು. ಸಂದರ್ಭ: ಈ ಮಾತನ್ನು ಸಾಹಿತ್ಯ ಸಂಚಲನದ ಪಠ್ಯದ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬರೆದ ಬುದ್ಧ ಬಿಸಿಲೂರಿನವನು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಅರಮನೆ ಹಾಗೂ ಉದ್ಯಾನವನ ಕಾಯುತ್ತಿದ್ದ ಗಾರ್ಡ್ ಕೆಲಸವನ್ನು ಕಂಡು ವ್ಯಂಗ್ಯವಾಗಿ ಹೇಳುತ್ತಾರೆ. ಗೌತಮನಿದ್ದ ಶಿಥಿಲಗೊಂಡಿದ್ದ ಅರಮನೆ ಕಾಯಲು ಒಬ್ಬ ಗಾರ್ಡ್ ಇದ್ದ. ಅವರು ನೋಡಿ ಬಂದಾಗ ಗಾರ್ಡ್ ಕಾಫಿಗೇನಾದರೂ ಕೊಡು ಎಂದು ಕೇಳಿದಾಗ ಲೇಖಕರು ತಮ್ಮ ಊಹಾತ್ಮಕ ಲೋಕದಿಂದ ವಾಸ್ತವಕ್ಕೆ ಬಂದು ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ: ಲೇಖಕರು ಕಪಿಲವಸ್ತುವಿನ ಈಗಿನ ಬಾರ್ಕೋಟ್ನ ಉದ್ಯಾನವನಕ್ಕೆ ಬಂದಾಗ ಅಲ್ಲಿ ಅಶಿಸ್ತಾಗಿ ಬೆಳೆದಿದ್ದ ಉದ್ಯಾನದ ಬಿಟ್ಟರೆ ಅರಮನೆ, ಕೋಣೆ, ದ್ವಾರ, ಗವಾಕ್ಷಿ ಯಾವುದೂ ಇರಲಿಲ್ಲ. ಶಿಥಿಲವಾಗಿದ್ದ ಇಟ್ಟಿಗೆಯ ಮುರುಕು ಗೋಡೆಗಳಿದ್ದವು. ಅಲ್ಲಿ ಕಾವ್ಯಾತ್ಮಕ ಹಾಗೂ ಊಹಾತ್ಮಕ ರೀತಿಯಲ್ಲಿ ಗೌತಮನು ಅರಮನೆ ಕಲ್ಪಿಸಿಕೊಳ್ಳುತ್ತಾ ವಾಸ್ತವ ಲೋಕಕ್ಕೆ ಬಂದು ಹೊರಬರುತ್ತಾರೆ. ಅದನ್ನು ಕಾಯುತ್ತಿದ್ದ ಗಾರ್ಡ್ ಕಾಫಿಗೆ ಏನಾದರೂ ಕೊಡಿ ಎಂದಾಗ ರಪಕ್ಕನೆ ಕೊಟ್ಟು ವಾಸ್ತವಕ್ಕೆ ಲೇಖಕರು ಬಂದು ಈ ಮೇಲೆ ಹೇಳಿದ ಮಾತನ್ನು ಅಂದುಕೊಳ್ಳುತ್ತಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಗೌತಮ ಜನಿಸಿದ್ದು ಎಲ್ಲಿ? ಉತ್ತರ, ಗೌತಮ ಜನಿಸಿದ್ದು ಲುಂಬಿನಿ ಉದ್ಯಾನವನದಲ್ಲಿ. ಪ್ರಶ್ನೆ 2, ನೇಪಾಳದ ವಿಮಾನ ಹೇಗಿತ್ತು? ಉತ್ತರ, ಹಳೆಯ ಮೆಟಿಡಾರ್ ವ್ಯಾನಿಗೆ 2 ರೆಕ್ಕೆ ಜೋಡಿಸಿದರೆ ಹೇಗಿರುತ್ತದೆಯೋ ಹಾಗೆ ನೇಪಾಳದ ವಿಮಾನಗಳು. ಪ್ರಶ್ನೆ 3, ಬುದ್ಧನಿಗೆ ಜ್ಞಾನೋದಯವಾದ ದಿನ ಯಾವುದು? ಉತ್ತರ, ಬುದ್ಧನಿಗೆ ಜ್ಞಾನೋದಯವಾದ ವೈಶಾಖ ಶುದ್ಧ ಪೂರ್ಣಿಮೆ ಎಂದು. ಪ್ರಶ್ನೆ 4, ಮಾಯಾದೇವಿ ದೇವಾಲಯ ಹೇಗಿತ್ತು? ಉತ್ತರ, ಮಾಯಾದೇವಿ ದೇವಾಲಯ ಶ್ವೇತವರ್ಣದಿಂದ ಚೌಕಾಕಾರವಾಗಿತ್ತು. ಪ್ರಶ್ನೆ 5, ಅಶೋಕನ ಸ್ತಂಭ ಎಲ್ಲಿದೆ? ಉತ್ತರ, ಅಶೋಕನ ಸ್ತಂಭ ಲುಂಬಿನಿಯ ಉದ್ಯಾನವನದ ಪುಷ್ಪಕರಣಿಯ ಉತ್ತರ ಬದಿಯಲ್ಲಿದೆ. ಪ್ರಶ್ನೆ 6, ಯಾರ ಪ್ರವಾಸ ಅನುಭವದಲ್ಲಿ ಲುಂಬಿನಿಯ ಬಗ್ಗೆ ವಿವರಗಳಿವೆ? ಉತ್ತರ, ವೆನ್ಸಾಂಗನ ಪ್ರವಾಸ ಅನುಭವದಲ್ಲಿ ಲುಂಬಿನಿಯ ಬಗ್ಗೆ ವಿವರಗಳಿವೆ. ಪ್ರಶ್ನೆ 7, ಕಪಿಲವಸ್ತುವಿನ ಇಂದಿನ ಹೆಸರೇನು? ಉತ್ತರ, ಕಪಿಲವಸ್ತುವಿನ ಇಂದಿನ ಹೆಸರು ಲಾರ್ಕೋಟ್. ಪ್ರಶ್ನೆ 8, ಅರಮನೆಯ ಗಾರ್ಡ್ ಲೇಖಕರನ್ನು ಏನೆಂದು ಕೇಳಿದನು? ಉತ್ತರ, ಅರಮನೆಯ ಗಾರ್ಡ್ ಲೇಖಕರನ್ನು ಕಾಫಿಗೆ ಏನಾದರೂ ಕೊಡಿ ಎಂದು ಕೇಳಿದ. ಪ್ರಶ್ನೆ 9, ಲೇಖಕರ ಮನಸ್ಸಿನಲ್ಲಿ ಗಾಢವಾಗಿ ಅಷ್ಟೊತ್ತಿದ್ದು ಯಾವುದು? ಉತ್ತರ, ಲೇಖಕರು ಮನಸ್ಸಿನಲ್ಲಿ ಗಾಢವಾಗಿ ಅಷ್ಟೊತ್ತಿದ್ದು ಗೌತಮ ಇಲ್ಲದ ಅರಮನೆ ಮತ್ತು ನಾವೇ ಕಟ್ಟಿಕೊಂಡ ಕಲ್ಪನೆಯ ಅರಮನೆ ಮಾತ್ರ. 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಮಹಾನ್ ವ್ಯಕ್ತಿಗಳ ದರ್ಶನ ಅರ್ಥವಾಗುವುದು ಹೇಗೆ? ಉತ್ತರ, ಮಹಾನ್ ವ್ಯಕ್ತಿಗಳ ದರ್ಶನವನ್ನು, ಆಶಯವನ್ನು ಅರ್ಥ ಮಾಡಿಕೊಳ್ಳಲು ಅವರ ಕೃತಿಗಳನ್ನು ಓದಬೇಕು. ಅವರ ಕೃತಿಗಳು ಓದಿನಿಂದ ಅವರ ಬದುಕಿನ ದರ್ಶನವಾಗುತ್ತದೆ. ಪ್ರಶ್ನೆ 2, ನೇಪಾಳದ ವೈಮಾನಿಕ ಸಾರಿಗೆ ವ್ಯವಸ್ಥೆ ಹೇಗಿದೆ? ಉತ್ತರ, ನೇಪಾಳದ ಸರ್ಕಾರ ಪುಟ್ಟ ಊರುಗಳಿಗೆಲ್ಲ ಪುಟ್ಟ ವಿಮಾನ ನಿರ್ಮಿಸಿ ಸುಮಾರು 25 ಜನ ಪ್ರಯಾಣಿಕರನ್ನು ಕೊಂಡೊಯ್ಯುವ ವಿಮಾನಗಳನ್ನು ಹಾರಲು ಬಿಟ್ಟಿದೆ. ನೇಪಾಳದಂತೆ ಪುಟ್ಟ ದೇಶದಲ್ಲಿ ಸುಮಾರು 30ಕ್ಕೂ ಹೆಚ್ಚು ವಿಮಾನ ಸಂಪರ್ಕಗಳಿವೆ. ವಿಮಾನ ದರ ಸಾಮಾನ್ಯನ ಕೈಗೆಟುಕುವಂತಿದೆ. ಗಂಟೆಗೊಮ್ಮೆ ಟ್ಯಾಕ್ಸಿಗಳಂತೆ ಸಂಚರಿಸುವ ವಾರಕ್ಕೊಂದರಲ್ಲಿ ಹಿಮಗಿರಿ ಮೇಲೆ ಹಾರಿ ಇಡೀ ನೇಪಾಳವನ್ನು ದರ್ಶಿಸುತ್ತವೆ. ಪ್ರಶ್ನೆ 3, ಗೌತಮನ ಮನಲೋಕವನ್ನು ನಿರಂತರವಾಗಿ ದಹಿಸಿದ ಪ್ರಶ್ನೆಗಳು ಯಾವುವು? ಉತ್ತರ, ಗೌತಮನ ಮನೋಲೋಕವನ್ನು ನಿರಂತರವಾಗಿ ದಹಿಸಿದ ಪ್ರಶ್ನೆಗಳು ಬದುಕು ಎಂದರೇನು, ಅದರ ಉದ್ದೇಶವೇನು, ರೋಗ ಮುಪ್ಪು ಮರಣಗಳನ್ನು ಗೆಲ್ಲುವುದು ಸಾಧ್ಯವೇ, ಮನುಷ್ಯನ ಸಂಪರ್ಕಗಳ ಮೂಲ ಯಾವುದು? ಈ ಎಲ್ಲ ಪ್ರಶ್ನೆಗಳು ಅವನ ದಹಿಸಿದವು. 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಲುಂಬಿನಿ ಪಯಣದ ಅನುಭವಗಳೇನು? ಉತ್ತರ, ಲುಂಬಿನಿ ಸೇರಲು ಬಹುದೂರದ ರಸ್ತೆ ಪಯಣವಿತ್ತು. ಗುಡ್ಡುಗಾಡುಗಳನ್ನು ಇಳಿದು ಬಟಾಬೈಲನ್ನು ಹಿಡಿದು ಗಂಟೆಗಟ್ಟಲೆ ಸಾಗಬೇಕು. ಪರ್ವತಗಳ ನಾಡಿನಲ್ಲಿ ರಸ್ತೆಗಳ ಮೂಲಕ ಸಾಗಲು ತೊಂದರೆ ಇತ್ತು. ಹಿಮ ಪರ್ವತಗಳನ್ನು ಹಿಂದಕ್ಕೆ ಬಿಟ್ಟು ತಂಪು ಗಾಳಿಯನ್ನು ಮರೆತು ರಣಗುಡುವ ಬಿಸಿಲಿನ ಮೈ ಒಡ್ಡಿಕೊಳ್ಳಬೇಕು. ಬುದ್ಧ ಜನಿಸಿದ ಲುಂಬಿನಿ ಬಿಸಿಲೂರಾಗಿತ್ತು. ಲೇಖಕರು ಮಗಳು ಪುಟ್ಟಿ ಬಿಸಿಲಿನ ಝಳವನ್ನು ಅನುಭವಿಸುತ್ತಾ ಈ ಬಿಸಿಲೇ ಗೌತಮನನ್ನು ಸನ್ಯಾಸಕ್ಕೆ ದೂಡಿರಬೇಕೆನ್ನುತ್ತಾಳೆ. ಅಲ್ಲಿಯ ಶಾಖ ಇವರಿಗೆ ತಾಪವನ್ನು ನೀಡಿ ಪಯಣ ಕಷ್ಟವಾಗಿತ್ತೇನು. ಪ್ರಶ್ನೆ 2, ಗೌತಮನ ಮನಸ್ಸಿನ ಉರಿ ಯಾವ ಬಗೆಯದೆಂದು ಲೇಖಕರು ಊಹಿಸಿದ್ದಾರೆ? ಉತ್ತರ, ಗೌತಮನಿಗೆ ಶಾಖದ ಉರಿ ಮನೋಲೋಕವನ್ನು ನಿರಂತರವಾಗಿ ದಹಿಸುತ್ತಿತ್ತು. ಬದುಕು ಎಂದರೇನು, ಅದರ ಉದ್ದೇಶವೇನು, ರೋಗ ಮುಪ್ಪು ಮರಣಗಳನ್ನು ಗೆಲ್ಲುವುದು ಸಾಧ್ಯವೇ, ಮನುಷ್ಯನ ಸಂಪರ್ಕಗಳ ಮೂಲ ಯಾವುದು? ಈ ಎಲ್ಲ ಪ್ರಶ್ನೆಗಳು ಅವನ ಸುಡುತ್ತಿದ್ದವು. ಪ್ರಶ್ನೆ 3, ಮಾಯಾದೇವಿ ದೇವಾಲಯದ ಪರಿಸರ ಹೇಗಿತ್ತು? ಉತ್ತರ, ಮಾಯಾದೇವಿ ದೇವಾಲಯದ ಶ್ವೇತವರ್ಣದಿಂದ ಚೌಕಾಕಾರದಲ್ಲಿತ್ತು. ಪರಿಸರ ತುಂಬಾ ಶುಭ್ರವಾಗಿತ್ತು. ಆರಾಧನೆ, ಅರ್ಚನೆ, ಆಚರಣೆಗಳ ಕಂದಾಚಾರ ಅಲ್ಲಿರಲಿಲ್ಲ. ಇಚ್ಛೆ ಇದ್ದವರು ತಂಪು ಹಾಸಿನ ಮೇಲೆ ಕುಳಿತು ಧ್ಯಾನಿಸಬಹುದಿತ್ತು. ಅಲ್ಲಿ ಪದ್ಮಾಸನಕಾರಿ ಧ್ಯಾನ ಮಾಡಬಹುದು. ಗೌತಮ ಜನಿಸಿದ ಆ ಪವಿತ್ರ ಜಾಗದಲ್ಲಿ ದುರ್ಗುಣಗಳನ್ನು, ದೌರ್ಬಲ್ಯವನ್ನು ಬಿಡಲು ಶಪಥ ಮಾಡಬಹುದಿತ್ತು. ಪ್ರಶ್ನೆ 4, ಕಪಿಲವಸ್ತುವಿನ ಲೇಖಕರ ನಿರಾಸೆ ಕಾರಣವೇನು? ಉತ್ತರ, ಕಪಿಲವಸ್ತುವಿನ ಉದ್ಯಾನವನ ನೋಡಿ ಅಲ್ಲಿಂದ ಪ್ರಾಚೀನ ಸ್ಮಾರಕಗಳನ್ನು ಲೇಖಕರು ದರ್ಶಿಸುತ್ತಾರೆ. ಆದರೆ ಇಲ್ಲೆಲ್ಲ ಅವರ ಹೃದಯಕ್ಕೆ ನಾಟಿದ್ದು ಗೌತಮದ ಇಲ್ಲದ ಅರಮನೆಯ ಕತೆ ಕೇಳುವ ಉದ್ಯಾನವನ ಮಾತ್ರ. ಅವರ ಎದೆಯ ನಿಧಿಯಂತೆ ಪೋಷಿಸಿಕೊಂಡಿದ್ದ ಸುವರ್ಣ ಆಕಾರಗಳು ದಪ್ಪನೆ ಕುಣಿದು ಬಿದ್ದು ಘೋರ ನಿರಾಶೆಯಾಗಿ, ಆದರೆ ಆ ನಿರಾಶೆಯಲ್ಲಿ ಅದೇ ತಾಣದಲ್ಲಿ ನಮ್ಮದೇ ಆದ ಸುವರ್ಣ ಶಿಲ್ಪವನ್ನು ಕ್ಷಣಾರ್ಧದಲ್ಲಿ ಕಲ್ಪಿಸಿಕೊಳ್ಳುವ ಸೋಪಜ್ಞ ಸೋಜಿಗಳನ್ನು ಕಪಿಲವಸ್ತು ಕಟ್ಟಿಕೊಟ್ಟಿತು. ಪ್ರಶ್ನೆ 5, ಇಟ್ಟಿಗೆ ಕಟ್ಟಡಗಳ ಮೇಲೆ ಲೇಖಕರು ಏನೇನು ಚರ್ಚಿಸಿದರು? ಉತ್ತರ: ಲೇಖಕರು ಹಾಗೂ ಅವರ ಮಕ್ಕಳು ಇಟ್ಟಿಗೆ ಕಟ್ಟಡಗಳ ಮೇಲೆ ಗೌತಮ ಇಲ್ಲಿ ಆಟವಾಡಿರಬಹುದು, ಇಲ್ಲಿ ಊಟ ಮಾಡಿರಬಹುದು, ಇಲ್ಲಿ ಪಟ್ಟಾಭಿಷೇಕವಾಗಿರಬಹುದು, ಇದು ಯಶೋಧರ ಗೌತಮರ ಕೋಣೆ ಇರಬಹುದು, ರಾಹುಲನ ಗೆಳೆಯರು ಇಲ್ಲಿ ಆಟವಾಡಿರಬಹುದು, ಮಾಯಾದೇವಿ ಇಲ್ಲಿ ಗವಾಕ್ಷಿಯಿಂದ ಮಗನನ್ನು ಕೂಗಿರಬಹುದು. ಇದೇ ತಿರುವಿನಲ್ಲಿ ಗೌತಮ ನಗರ ದರ್ಶನದಲ್ಲಿ ಮುಪ್ಪಿನ ಮುದುಕನನ್ನು, ಹಣ್ಣು ಹಣ್ಣು ರೋಗಿಯನ್ನು, ಶವಯಾತ್ರೆಯನ್ನು ಕಂಡಿರಬಹುದು. ನಟ್ಟಿರುಳು ಹೀಗೆ ಬಾಗಿಲಿನಿಂದ ಆಚೆ ಹೋಗಿರಬಹುದು ಎಂದು ಚರ್ಚಿಸಿದರು. ಪ್ರಶ್ನೆ 6, ಕಪಿಲವಸ್ತುವಿನ ಉದ್ಯಾನವನದ ಬಗ್ಗೆ ಲೇಖಕರು ನೀಡುವ ವಿವರಗಳನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ: ಕಪಿಲವಸ್ತುವಿನ ಉದ್ಯಾನವನ ಲುಂಬಿನಿಯಲ್ಲಿ ಕಾದಿರಿಸುವಂಥದ್ದೇ ಒಂದು ವಿಶಾಲ ಉದ್ಯಾನವಾಗಿತ್ತು. ಹಿಂದೆ ಈ ಉದ್ಯಾನದಲ್ಲಿ ಶುದ್ಧೋಧನದ ಅರಮನೆಯ ಇತ್ತಂತೆ. ಇಂದು ಅರಮನೆಯ ವಿವಿಧ ಪ್ರಾಂಗಣಗಳನ್ನು ಊಹಿಸಬಹುದಾದ ಇಟ್ಟಿಗೆಯ ಅರಬರೆ ಆಕೃತಿಗಳಿವೆ. ಅಲ್ಲಿ ವಿನ್ಯಾಸಗಳು ಸಾವಿರಾರು ವರ್ಷಗಳ ಕತೆ ಹೇಳುತ್ತವೆ. ಆದಾಗ್ಯೂ ಬರಿಯ ಇಟ್ಟಿಗೆಯ ಮುರುಕು ಗೋಡೆ ಅನಿಸುತ್ತಿವೆ. ಅಲ್ಲಿ ಅಶಿಸ್ತಾಗಿ ಬೆಳೆದಿದ್ದ ಉದ್ಯಾನವನ್ನು ಬಿಟ್ಟರೆ ಅರಮನೆಯು, ಕೋಣೆಯು, ದ್ವಾರವೂ ಗವಾಕ್ಷಿಯೂ ಇರಲಿಲ್ಲ. ಶಿಥಿಲವಾಗಿದ್ದ ಅರಮನೆಗೊಬ್ಬ ಹೆಸರಿಗೊಬ್ಬ ಗಾರ್ಡ ಇದು ಕಪಿಲವಸ್ತುವಿನ ಉದ್ಯಾನವನ ವಾಸ್ತವ ಚಿತ್ರಣ. Class 11 ಬುದ್ಧ ಬಿಸಿಲೂರಿನವನು ನಾಗತಿಹಳ್ಳಿ ಚಂದ್ರಶೇಖರ್ ಲೇಖಕರ ಪರಿಚಯ. ನಾಗತಿಹಳ್ಳಿಯ ಚಂದ್ರಶೇಖರ್ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ನಾಗತಿಹಳ್ಳಿಯಲ್ಲಿ ಕೃಷಿಕ ಕುಟುಂಬದಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೆದ ಇವರು ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ.
ಬಹುಮುಖಿ ವ್ಯಕ್ತಿತ್ವದಲ್ಲಿ ಇವರು ಸಾಹಿತ್ಯ, ರಂಗಭೂಮಿ, ಪ್ರವಾಸ, ಚಲನಚಿತ್ರ ಕ್ಷೇತ್ರಗಳಲ್ಲಿ ಹಿರಿದಾದ ಸೇವೆ ಸಲ್ಲಿಸಿದ್ದಾರೆ. ಇವರ ಚಲನಚಿತ್ರಗಳಿಗಾಗಿ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಹಾಗೂ ಫಿಲ್ಮ್ ಫೇರ್ ಪ್ರಶಸ್ತಿಗಳು ಇವರಿಗೆ ಸಂಧಿಸಿವೆ. ನಾಗತಿಹಳ್ಳಿ ಸಂಸ್ಕೃತಿ ಹಬ್ಬದ ಮೂಲ ತಮ್ಮ ಹುಟ್ಟೂರನ್ನು ಒಂದು ಸಾಂಸ್ಕೃತಿಕ ಕೇಂದ್ರವನ್ನಾಗಿ ರೂಪಿಸಿದ್ದಾರೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರ 31 ಸಾಹಿತ್ಯ ಕೃತಿಗಳು ಪ್ರಕಟವಾಗಿವೆ. ಹಲವು ಕಥಾ ಸಂಕಲನಗಳು ಪ್ರಕಟವಾಗಿವೆ. ವಲಸೆ ಹಕ್ಕಿ ಹಾಡು ಇವರ ಪ್ರಮುಖ ಕಾದಂಬರಿಯಾಗಿದೆ. 30ಕ್ಕೂ ಹೆಚ್ಚು ದೇಶಗಳನ್ನು ಸಂದರ್ಶಿಸಿ ಅನೇಕ ಪ್ರವಾಸ ಕಥನಗಳನ್ನು ರಚಿಸಿದ್ದಾರೆ. ಆಯನನ ನನ್ನ ಗ್ರಹಿಕೆ, ಈಜಿಪ್ತ ದಕ್ಷಿಣ ದ್ರವದೀಂ, ನನ್ನ ಗ್ರಹಿಕೆಯೇನು, ನೇಪಾಳ ಇವರ ಪ್ರಮುಖ ಪ್ರವಾಸ ಕಥನಗಳಾಗಿವೆ. ಬುದ್ಧ ಬಿಸಿಲೂರಿನವನು ಇದು ಇವರ ವೈಚಾರಿಕ ಲೇಖನವರ ಪಾಲಿಗೆ ದಿವ್ಯ ಸನ್ನಿಧಿ. ಲುಂಬಿನಿ ಇದು ಬುದ್ಧನ ಜನ್ಮಸ್ಥಳವೆಂಬ ಕಾರಣದಿಂದ ರೋಮಾಂಚನ ನೀಡುವಂಥದ್ದು. ಲೇಖಕರು ಇಲ್ಲಿ ಬುದ್ಧನ ಜನ್ಮಸ್ಥಳ ಲುಂಬಿನಿ ಹೋದಾಗ ಅನುಭವಗಳನ್ನು ನಿರೂಪಿಸಿದ್ದಾರೆ. ನಿರ್ಮಲವಾದ ತೆರೆದ ಮನಸ್ಸಿನ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ. ನಿಮಗೆ ಬೇಕಾದ ವಿಡಿಯೋಗಳನ್ನು ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. Thank you for watching and subscribe. Share ಮಾಡಿ, ಲೈಕ್ ಮಾಡಿ. CBSE NCERT and state admission open. Opposite Sainik School, first gate, Habib Nagar, Shastrinagar, Tarodi, Vijayapur. Summer vacation classes and regular classes in every year. Class 10th Kannada medium, English medium, Class 9, Class 8, Class 7, Class 6, 5th, 4th, Navodaya Sainik Kittur coaching and all competitive exam. Spoken English class, PUC first second arts coaching available, PUC first second commerce, PUC first second science, physics, chemistry, biology, maths coaching available. ಒಮ್ಮೆ ಭೇಟಿ ಕೊಡಿ. Opposite Sainik School, first gate, Habib Nagar, Shastrinagar, Tarodi, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.